ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು 4,000 ರೂಪಾಯಿ ಮತ್ತೆ 3 ಕಂತು 6,000 ರೂಪಾಯಿ, ಒಟ್ಟು 10,000 ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಣ ಬಂದು ಜಮೆ ಆಗಲಿದೆ. ಹೌದು ವೀಕ್ಷಕರೇ, ಮತ್ತು BPL card ಇದ್ದವ್ರಿಗೂ ಕೂಡ ಒಂದು ಹೊಸ ಸಿಹಿ ಸುದ್ದಿ ಕೂಡ ಬಂದಿರುವಂತದ್ದು. ಇನ್ನು ಇಂಥವರ ಎಲ್ಲಾ ರೇಷನ್ ಕಾರ್ಡು ಬಂದ್ ಆಗ್ತಾ ಇದೆ. ಅವರಿಗೆ ಇನ್ ಮುಂದೆ ಅಕ್ಕಿನೂ ಸಿಗಲ್ಲ, ಇಂದಿರಾ ಕಿಟ್ಟು ಸಿಗಲ್ಲ ಅಂತ ಹೇಳ್ಬೋದು. ಮತ್ತೆ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಯಾವಾಗ್ಲಿಂದ ಕೊಡ್ತಾರೆ, ಇದ್ರ ಬಗ್ಗೆನೂ ಕೂಡ ಸಿಹಿ ಸುದ್ದಿ ಬಂದಿದೆ. ಇನ್ನು ಮೂರನೇದಾಗಿ ನೀವು ಕೂಡ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಪಡೆದುಕೊಳ್ಳಬಹುದು. ಸಬ್ಸಿಡಿ ಯೋಜನೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಹೊಸ ವರ್ಷಕ್ಕೆ ಹೊಸ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೆ ಮುಂದಿನ 4 ದಿನಗಳ ಕಾಲ ಮತ್ತೆ ತುಂತುರು ಮಳೆ ಮತ್ತೆ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ. ಯಾವ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ, ಹೊಸ ವರ್ಷದಲ್ಲಿ ಮತ್ತೆ ಚಳಿ ಪ್ರಮಾಣ, ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ವೀಕ್ಷಕರೇ. ಇನ್ನು ಆಭರಣ ಪ್ರಿಯರಿಗೆ, ಬಂಗಾರ ಪ್ರಿಯರಿಗೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ, ಒಂದು ಶಾಕಿಂಗ್ ಸುದ್ದಿ ಕೂಡ ಬಂದಿದೆ ವೀಕ್ಷಕರೇ. ಅದು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ಆಭರಣ ಖರೀದಿ ಮಾಡೋರ್ಗೂ ಕೂಡ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನು ಗುಡ್ ನ್ಯೂಸ್ ಅಂದ್ರೆ ಈ ವಿಡಿಯೋದಲ್ಲಿ ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದೇವೆ. 10 ನಿಮಿಷದಲ್ಲಿ 5 ದೊಡ್ಡ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನೀವು ಯಾವ ಊರಿನಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಜೊತೆಗೆ ಗೃಹಲಕ್ಷ್ಮಿಯವರು ಪ್ರತಿಯೊಬ್ಬರು ಕೂಡ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಇಲ್ಲಿವರೆಗೂ, ಸೆಪ್ಟೆಂಬರ್ ತಿಂಗಳ ಕಂತು ಹಣ ನಿಮಗೆ ಬಂತ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಈಗ 4,000 ರೂಪಾಯಿ ಮೊದಲು ಜಮೆ ಆಗಲಿದೆ. ಹೌದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವೂ ಕೂಡ ಜಮೆ ಆಗುತ್ತಕ್ಕೆ ಶುರುವಾಗಲಿದೆ ಅಂತೆ. ಇದಕ್ಕಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹಣ ಬಿಡುಗಡೆ ಮಾಡುವಂತೆ ಸೂಚನೆ ಕೂಡ ಈಗಾಗಲೇ ಕೊಡಲಾಗಿದ್ದು, ಯಾರೆಲ್ಲ ಅಕೌಂಟ್ಗೆ ಹಣ ಬರುತ್ತೆ, ಯಾವ ಅಕೌಂಟ್ಗೆ ಹಣ ಬರಲ್ಲ, ಅದನ್ನು ಕೂಡ ಸ್ಪಷ್ಟನೆಯನ್ನ ಕೊಡಲಾಗಿದೆ. ವೀಕ್ಷಕರೇ, ಇವತ್ತು ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು 4,000 ರೂಪಾಯಿ ಒಟ್ಟು ಹಣ, 2 ಕಂತು ಹಣ ಜಮೆ ಆಗಲಿದೆ ವೀಕ್ಷಕರೇ. ಹೋದ ವರ್ಷ 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಹಾಕಲಾಗಿಲ್ಲ. ಆ ಒಂದು ಹಣವನ್ನ ಈಗ ಬಿಡುಗಡೆ ಮಾಡಲು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿರೋದ್ರಿಂದ ನಿಮಗೆ ಇದೇ ಒಂದು 30ನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿ ಹಣ ನಿಮ್ಮ ಅಕೌಂಟ್ಗೆ ಬರಲಿದೆ. ಎಷ್ಟು ಬರುತ್ತೆ ಅಂದ್ರೆ 4,000 ರೂಪಾಯಿ ಈ ಬಾರಿ ಒಟ್ಟಿಗೆ ಜಮೆ ಕೂಡ ಮಾಡಲಾಗುತ್ತೆ. 2 ತಿಂಗಳ ಹಣವನ್ನ ಬಿಡುಗಡೆ ಮಾಡುವಂತೆ 5,000 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡುವಂತೆ ಈಗಾಗಲೇ ಒಂದು ಅಪ್ಡೇಟ್ ಕೂಡ ಇಲ್ಲಿ ಕೊಡಲಾಗಿರುವಂತದ್ದು. ಇದು ಕೂಡ ಒಂದು ಬಂಪರ್ ಸಿಹಿ ಸುದ್ದಿ. ಇನ್ನು ಎರಡನೇದಾಗಿ ಯಾರಿಗೆ ಹಣ ಬರಲ್ಲ ಅಂತ ನೀವು ಕೇಳೋದಾದ್ರೆ, ಯಾರದೆಲ್ಲ BPL card ರದ್ದಾಗಿದೆ ನೋಡಿ, ಅವರಿಗೆ ಗೃಹಲಕ್ಷ್ಮಿ ಹಣವು ಕೂಡ ಬಂದ್ ಆಗಲಿದೆ ಎಂಬುವ ಒಂದು ಮಾಹಿತಿ ಬಂದಿದೆ ವೀಕ್ಷಕರೇ. ಆದ್ರೆ ನಮ್ಮ ಕರ್ನಾಟಕದಲ್ಲಿ 7 ಲಕ್ಷ BPL ಕಾರ್ಡುಗಳು ರದ್ದಾಗಿದ್ದು, ಇದರಲ್ಲಿ ಕೆಲವು BPL card ಯಾವ ತರ ಇದಾವೆ, ತೆರಿಗೆ ಪಾವತಿ ಮಾಡ್ತಾ ಇದ್ದ BPL card ರದ್ದು ಮಾಡಲಾಗಿದೆ. ಎರಡನೇದಾಗಿ ಬಿಸ್ನೆಸ್ ಮಾಡ್ತಾ ಇದ್ದು GST account ಅಥವಾ ರಿಟರ್ನ್ಸ್ ಅನ್ನ ಮಾಡ್ತಾ ಇದ್ದ BPL ಕಾರ್ಡುಗಳನ್ನ ರದ್ದು ಮಾಡಲಾಗಿದೆ. ಈ 7 ಲಕ್ಷ ಕಾರ್ಡುಗಳಲ್ಲಿ ಕೆಲವು ಕಾರ್ಡುಗಳು ಈ ತರ ಇರೋದ್ರಿಂದ ಇವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಬಂದ್ ಮಾಡಲಾಗುತ್ತೆ. ಗೃಹಲಕ್ಷ್ಮಿಯವರು ಅಥವಾ ಅವರ ಯಜಮಾನರು ಯಾರಾದರೂ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಥವಾ ಗೃಹಲಕ್ಷ್ಮಿಯವರು ಮತ್ತು ಅವರ ಯಜಮಾನರು ಮತ್ತೆ ಇಲ್ಲಿ ಸರ್ಕಾರಕ್ಕೆ GST returns ಅನ್ನ ಮಾಡಿ GST ತೆರಿಗೆ ಕಟ್ತಾ ಇದ್ರೆ ಅಂತವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಡಲಾಗಿದೆ. ಮತ್ತೆ ವೀಕ್ಷಕರೇ, ಮೂರನೇದಾಗಿ ಗೃಹಲಕ್ಷ್ಮಿ ಸೊಸೈಟಿ ಸಂಘದ ಮೂಲಕವೂ ಕೂಡ 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಮತ್ತೆ ಗೃಹಲಕ್ಷ್ಮಿಯರಿಗೋಸ್ಕರ ಡಿಜಿಟಲ್ ಮಾರ್ಕೆಟಿಂಗ್ ಆಪ್ ಕೂಡ ಲೋಕಾರ್ಪಣೆ ಮಾಡಲಾಗಿದೆ. ಆ ಒಂದು ಅಪ್ಲಿಕೇಶನ್ ನೀವು ಪ್ಲೇಸ್ಟೋರ್ ಮೂಲಕ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇನ್ನು ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ನಮ್ಮ ಕರ್ನಾಟಕದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್. ಹೌದು ವೀಕ್ಷಕರೇ, ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಕೂಡ ಈಗ ವಿತರಣೆ ಮಾಡಲು ಸರ್ಕಾರ ಮುಂದಾಗಿದ್ದು, ಯಾವಾಗಲಿಂದ ಜನರ ಕೈಗೆ ಸೇರುತ್ತೆ ಅದು ನಿಮಗೆ ಇಂಪಾರ್ಟೆಂಟ್ ಅಪ್ಡೇಟ್. ಅದೇನಪ್ಪಾ ಅಂದ್ರೆ BPL ಕಾರ್ಡ್ಗೆ ಇನ್ ಮುಂದೆ 5 ಕೆಜಿ ಅಕ್ಕಿ, ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ ವೀಕ್ಷಕರೇ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಈ ಐಟಮ್ಸ್ಗಳು ಇರಲಿದ್ದಾವೆ. ಇದು ಜನರ ಕೈಗೆ ಯಾವಾಗಲಿಂದ ಸಿಗುತ್ತೆ ಅಂದ್ರೆ ಇದೇ ಒಂದು ಯುಗಾದಿ ಹಬ್ಬಕ್ಕೆ. ಹೌದು, ಯುಗಾದಿ ಹಬ್ಬದ ಒಳಗೆ ಜನರ ಕೈಗೆ BPL ಕಾರ್ಡಿದ್ದ ಕುಟುಂಬಗಳಿಗೆ, ಅಂತ್ಯೋದಯ ಕಾರ್ಡಿದ್ದವರಿಗೆ ಇಂದಿರಾ ಕಿಟ್ಟನ ವಿತರಣೆ ಮಾಡಲಾಗ್ತಾ ಇದೆ. ಹೌದು ವೀಕ್ಷಕರೇ, ಇದೇ ಒಂದು 19 ಮಾರ್ಚ್ನ ಒಳಗೆ, ಅಂದ್ರೆ ವೀಕ್ಷಕರೇ ಇಲ್ಲಿ ಯುಗಾದಿ ಹಬ್ಬ 19ನೇ ತಾರೀಕಿಗೆ ಇರೋದ್ರಿಂದ ಅದರ ಒಳಗೆ ಅಂದ್ರೆ 10 ಮಾರ್ಚ್ ಒಳಗೆ ನಿಮ್ಮ ಒಂದು ಅಕೌಂಟ್ಗೆ, ನಿಮ್ಮ ಒಂದು ಕೈಗೆ BPL card ಇದ್ದವ್ರಿಗೆ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಕೂಡ ಸಿಗಲಿದೆ. ಇನ್ನು ಎರಡನೇದಾಗಿ BPL card ಇದ್ದವರಿಗೆ ಶಾಕಿಂಗ್ ನ್ಯೂಸ್ ಏನಂದ್ರೆ 7 ಲಕ್ಷ ಕಾರ್ಡುಗಳನ್ನ ಈಗ ರದ್ದು ಮಾಡಲಾಗಿದ್ದು, ಅಂತವರಿಗೆ BPL card ಅಡಿಯಲ್ಲಿ APL card ಅನ್ನ ಕೊಡಲಾಗ್ತಾ ಇದೆ. ಅಂತವರಿಗೆ ಅನ್ನಭಾಗ್ಯ ಇಂದಿರಾ ಕಿಟ್ಟು ಸಿಗೋದಿಲ್ಲ. ಯಾರದೆಲ್ಲ ಕಾರ್ಡು BPL ಇಂದ APL ಆಗಿದೆ ಅವರಿಗೆ ಇಂದಿರಾ ಕಿಟ್ಟು ವಿತರಣೆ ಬಂದಾಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಅವರಿಗೆ ಅಕ್ಕಿನೂ ಸಿಗಲ್ಲ, ಇಂದಿರಾ ಕಿಟ್ಟು ಕೂಡ ಸಿಗಲ್ಲ ಅಂತಾನೆ ಹೇಳ್ಬೋದು APL card ಇದ್ದ ಫಲಾನುಭವಿಗಳಿಗೆ. ಇನ್ನು ಮೂರನೇದಾಗಿ, ಇನ್ ಮುಂದೆ ಯಾರಾದ್ರೂ ಅನ್ನಭಾಗ್ಯ ಅಕ್ಕಿ ಆಗಿರ್ಬೋದು, ಇಂದಿರಾ ಕಿಟ್ ಏನಾದ್ರೂ ಹಣಕ್ಕೋಸ್ಕರ ಮಾರಾಟ ಮಾಡಿದರೆ ಅವರ ಕಾರ್ಡು ಕೂಡ ಬಂದ್ ಮಾಡಲಾಗುತ್ತೆ ಅಥವಾ 6 ತಿಂಗಳವರೆಗೂ ಅವರ BPL card ರದ್ದು ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಯಾರಾದ್ರೂ ಹಣಕ್ಕೋಸ್ಕರ ಅಕ್ಕಿ ಆಗಿರ್ಬೋದು, ಪಡಿತರವನ್ನ ಮಾರಾಟ ಮಾಡಿದ್ದಾದಲ್ಲಿ ಅವರ ವಿರುದ್ಧ ಕ್ರಮ, ಅವರಿಗೆ ದಂಡ ಕೂಡ ಹಾಕಲಾಗುತ್ತೆ. ಇನ್ನು ನಕಲಿ ದಾಖಲೆ ಸೃಷ್ಟಿ ಮಾಡಿ ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಪಡೆದುಕೊಂಡು BPL card ಅಡಿಯಲ್ಲಿ ಯೋಜನೆಗಳ ಲಾಭ ಪಡೆದುಕೊಂಡಿದ್ರೆ ಅವರಿಗೆ ದಂಡವೂ ಕೂಡ ಹಾಕಲಾಗುತ್ತೆ ಹಾಗೂ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ದಕ್ಕೆ ಅವರ ಮೇಲೆ ಕಾನೂನು ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಇದರ ಪ್ರಕಾರ ನಿಮ್ಮ ಅನಿಸಿಕೆ ಎಂಬುದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ನಮ್ಮ ಕರ್ನಾಟಕದ ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತಾನು ಕೂಡ ನೋಡ್ತಾ ಹೋಗೋಣ, ಉಚಿತ ಗ್ಯಾಸ್ ಸಿಲಿಂಡರ್ ಬಗ್ಗೆ. ಹೌದು, ಕೇಂದ್ರ ಸರ್ಕಾರದಿಂದ ಬಂದಿರೋ ಒಂದು ಅಪ್ಡೇಟ್ ಅಂತ ನೋಡೋಣ. ಸರ್ಕಾರದ ಉಜ್ವಲ ಯೋಜನೆ 2.0 ಈಗ ತಂದಿದ್ದು, ನೋಂದಣಿ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಇದರ ಅಡಿಯಲ್ಲಿ ಅರ್ಹ ಕುಟುಂಬಗಳಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಮತ್ತು ಒಲೆಗಳನ್ನು ಕೂಡ ನೀಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಂದು ಬಾರಿ ಪ್ರಯೋಜನ ಸಿಗಲಿದೆ. ಉಜ್ವಲ ಯೋಜನೆ ಲಾಭವನ್ನ ಪ್ರತಿ ಕುಟುಂಬಕ್ಕೆ ಒಮ್ಮೆ ಮಾತ್ರ ಪಡೆಯಬಹುದು. ಇನ್ನು ಅರ್ಹತಾ ಮಾನದಂಡಗಳು: ಅರ್ಜಿದಾರರು 18 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು, ಅರ್ಜಿದಾರರು ಮಹಿಳೆಯರು ಮತ್ತು ಮನೆ ಮುಖ್ಯಸ್ಥರಾಗಿರ್ಬೇಕು, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಹೊಂದಿರಬೇಕು, ನಂತರ ಬ್ಯಾಂಕ್ ಖಾತೆ ವಿವರಗಳು, ಮೊಬೈಲ್ ಸಂಖ್ಯೆ ಮತ್ತೆ ಒಂದು ಪಾಸ್ಪೋರ್ಟ್ ಗಾತ್ರದ ಫೋಟೋ, ಪಡಿತರ ಚೀಟಿ, BPL card ಇರಬೇಕು. ಉಜ್ವಲ ಯೋಜನೆ 2.0ಗಾಗಿ ನೋಂದಾಯಿಸಲು ಹಲವಾರು ಮಾರ್ಗಗಳಿರೋದ್ರಿಂದ ಮೊದಲಿಗೆ ಜನಸೇವಾ ಕೇಂದ್ರ ಅಂತ ಇರುತ್ತಲ್ಲ, ನಿಮ್ಮ ಹತ್ತಿರದ ಕೇಂದ್ರಕ್ಕೆ ಭೇಟಿ ನೀಡಿ ನೋಂದಣಿ ಫಾರ್ಮ್ ಅನ್ನ ಭರ್ತಿ ಮಾಡಬಹುದು. ಅಥವಾ ಪ್ರಧಾನಮಂತ್ರಿಯವರ ಉಜ್ವಲ ಯೋಜನೆ .government.in ಎಂಬುವ ಉಜ್ವಲ ಯೋಜನೆ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಕೂಡ ಅಲ್ಲೂ ಕೂಡ ನೀವು ಅಪ್ಲೈ ಮಾಡಬಹುದು ವೀಕ್ಷಕರೇ. ಇನ್ನು ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಅಗತ್ಯ ವಿವರಗಳನ್ನು ನಮೂದಿಸುವುದರ ಮೂಲಕ ಈ ಒಂದು ಯೋಜನೆಗೆ ಅರ್ಜಿಯನ್ನ ನೀವು ಹಾಕಬಹುದಾಗಿದೆ. ವಾರ್ಷಿಕವಾಗಿ 12 ಸಿಲಿಂಡರ್ಗಳು, 14.2 ಕೆಜಿ ಸಿಲಿಂಡರ್ ಸಿಗುತ್ತೆ. ಇನ್ನು ₹300 ಸಬ್ಸಿಡಿ ಗುರಿ ಕೂಡ ಇದೆ. ಇದನ್ನ ಪಹಲ್ ಯೋಜನೆ ಮೂಲಕ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆ ಕೂಡ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಲೆ ಬಳಸ್ತಾ ಇದ್ದ ಕುಟುಂಬಗಳಿಗೆ, ಗ್ಯಾಸ್ ಸಿಲಿಂಡರ್ ಇಲ್ಲದೆ ಇರುವ ಕುಟುಂಬಗಳಿಗೆ ಈ ಯೋಜನೆ ಒಂದು ಮಹತ್ವದ ಯೋಜನೆ ಅಂತಾನೆ ಹೇಳ್ಬಹುದು. ಬನ್ನಿ ಈಗ ನಾಲ್ಕನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಬಂಗಾರ ಆಭರಣ ಪ್ರಿಯರಿಗೆ ಸಿಹಿ ಸುದ್ದಿ. ಹೌದು ವೀಕ್ಷಕರೇ, ಏನಪ್ಪಾ ಸಿಹಿ ಸುದ್ದಿ ಅಂತ ನೀವು ಕೇಳೋದಾದ್ರೆ 9 ಕ್ಯಾರೆಟ್ ಚಿನ್ನಕ್ಕೂ ಕೂಡ ಈಗ ಹಾಲ್ ಮಾರ್ಕ್ ಬರಲಿದೆ ಅಂತ ವೀಕ್ಷಕರೇ. ಈಗ ಬಂಗಾರದ ಬೆಲೆ ₹1,40,000 ಗಡಿ ದಾಟಿದೆ. 10 ಗ್ರಾಮ್ಗೆ 24 ಕ್ಯಾರೆಟ್ ಚಿನ್ನ ₹1,40,450 ಆಗಿರುವಂತದ್ದು. ಮತ್ತೆ ₹2,000 ಏರಿಕೆಯಾಗಿ ₹1,40,000 ಗಡಿ ದಾಟಿದೆ. ಈಗ 9 ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರಲಿದೆ ಅಂತೆ ವೀಕ್ಷಕರೇ. ಅಂದ್ರೆ 24 ಕ್ಯಾರೆಟ್ ಅಲ್ಲಿ 9 ಭಾಗ ಶುದ್ಧ ಬಂಗಾರ ಇರುತ್ತೆ, ಉಳಿದ ಭಾಗಗಳಲ್ಲಿ ತಾಮ್ರ, ಬೆಳ್ಳಿ ಮುಂತಾದ ಲೋಹಗಳು ಕೂಡ ಇರಲಿವೆ. ಇದನ್ನ 375 ಅಂತಾನೂ ಕೂಡ ಕರೀತಾರೆ ವೀಕ್ಷಕರೇ. ಭಾರತದಲ್ಲಿ ಈಗ 9 ಕ್ಯಾರೆಟ್ ಚಿನ್ನಕ್ಕೂ ಕೂಡ BIS hall mark ಕಡ್ಡಾಯ ಮಾಡಲಾಗಿದೆ. ಅಂದರೆ ನೀವು 9 ಕ್ಯಾರೆಟ್ ಚಿನ್ನವೂ ಕೂಡ ಕಡಿಮೆ ಬೆಲೆಗೆ ಖರೀದಿ ಮಾಡಬಹುದು. ಇದು ಚಿನ್ನದ ತರಾನೇ ಕಾಣುತ್ತೆ. ಇದಕ್ಕೆ ಹಾಲ್ ಮಾರ್ಕ್ ಇರೋದನ್ನೇ ನೀವು ಖರೀದಿ ಮಾಡಿದರೆ ನಿಮಗೆ ಮೋಸ ಕೂಡ ಆಗೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್, ಈಗ 9 ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರ್ತಾ ಇದ್ದದ್ದು. ಇದು ನಿಜವಾದ ಬಂಗಾರ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಆದ್ರೆ ನೀವು ಖರೀದಿ ಮಾಡುವಾಗ ಹಾಲ್ ಮಾರ್ಕ್ ನೋಡಿನೇ ಖರೀದಿ ಮಾಡಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು 1 ಕೆಜಿ ಬೆಳ್ಳಿ ದರವೂ ಕೂಡ ₹2,60,000 ಗಡಿದಾಟಿದ್ದು, ಇದಕ್ಕೂ ಕೂಡ ಹಾಲ್ ಮಾರ್ಕ್ ಅನ್ನ ಕಡ್ಡಾಯ ಮಾಡಲಾಗ್ತಾ ಇದೆ. ಇದು ಬೆಳ್ಳಿ ಪ್ರಿಯರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಕರ್ನಾಟಕದಲ್ಲಿ ದಿಢೀರನೆ ವಾಯುಭಾರ ಕುಸಿತ ಪರಿಣಾಮ ಮತ್ತೆ ಮಳೆ ಆಗುವ ಸಾಧ್ಯತೆ ಇದೆ. ಮತ್ತೆ ಈ ಜಿಲ್ಲೆಗಳಲ್ಲಿ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ ಅಂತೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದ್ದ ಪರಿಣಾಮ ನಮ್ಮ ಕರ್ನಾಟಕದಲ್ಲೂ ಕೂಡ ಮತ್ತೆ ಈಗ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ ಅಂತ ಹವಾಮಾನ ಇಲಾಖೆಯಿಂದ ಒಂದು ಅಪ್ಡೇಟ್ ಬಂದಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ಕೊಡಲಾಗಿದೆ ಅಂದ್ರೆ ಆ ಜಿಲ್ಲೆಗಳ ಹೆಸರು ಬಂದು ಬೀದರ್, ಕಲಬುರಗಿ, ಧಾರವಾಡ ಹಾಗೂ ವಿಜಯಪುರ. ಈ ಜಿಲ್ಲೆಗಳಿಗೆ ಮತ್ತೆ ಯೆಲ್ಲೋ ಅಲರ್ಟ್ ಅನ್ನ ಕೊಡಲಾಗಿದೆ ವೀಕ್ಷಕರೇ. ಭಯಂಕರ ಚಳಿ ಅಂತಾನೆ ಹೇಳ್ಬೋದು. ಇನ್ನು ದಕ್ಷಿಣ ಒಳನಾಡಿನ ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಮಂಡ್ಯ, ರಾಮನಗರ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಕೊಡಗು, ಚಾಮರಾಜನಗರ, ಮೈಸೂರು, ತುಮಕೂರು ಮತ್ತು ವಿಜಯನಗರ ಈ ಜಿಲ್ಲೆಗಳಿಗೂ ಕೂಡ ಶೀತ ಗಾಳಿಯ ಒಂದು ವಾತಾವರಣ ಇರಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂತದ್ದು. ಇನ್ನು ಕರಾವಳಿ ಜಿಲ್ಲೆಗಳಾದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಿಗೂ ಕೂಡ ಈ ಒಂದು ಚಳಿ ಗಾಳಿ, ಶೀತ ಗಾಳಿ ಬೀಸಲಿದೆ. ಇನ್ನು ಉತ್ತರ ಒಳನಾಡು ಭಾಗದ ಬೀದರ್, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಹಾವೇರಿ, ಗದಗ, ಧಾರವಾಡ, ಕಲಬುರಗಿ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಯಾದಗಿರಿ, ವಿಜಯನಗರಗಳಲ್ಲೂ ಕೂಡ ಹಲವು ದಿನಗಳಿಂದ ಚಳಿ ಗಾಳಿ ಬೀಸ್ತಾ ಇದೆ. ಮತ್ತೆ ಹವಾಮಾನ ಇಲಾಖೆಯಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಕೆಲವು ಜಿಲ್ಲೆಗಳಲ್ಲಿ 2-3 ದಿನ ತುಂತುರು ಅಂದ್ರೆ ಸಾಧಾರಣ ಮಳೆ ಕೂಡ ಆಗಲಿದೆ ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ನಿಮ್ಮ ಊರಿನ ಹೆಸರನ್ನು ನೀವು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.